ಇಡೀ ರಾಜ್ಯದೆಲ್ಲೆಡೆ ಚಂದ್ರಕಲಾ Kantara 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 ಕಲರವ.
ಹ್ಮ್ ಕಲರವ. ಹೌದು,
ಈಗ ಆಲ್ರೆಡಿ ಸಂಜೆ 5 ಗಂಟೆಯಿಂದ ಒಂದಷ್ಟು ಕಡೆ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಒಂದೊಂದು ಮೇನ್ ಮೇನ್ ಜಾಗಗಳಲ್ಲಿ ಪ್ರೀಮಿಯರ್ ಶೋಗಳು ನಡೀತಾ ಇವೆ.
ಪ್ರೀಮಿಯರ್ ಶೋ. ಏರಿಯಾಗಳು. ಹ್ಮ್
ನಮ್ಮವರಲ್ಲಿ ಹೋಗಿದ್ದಾರೆ. ಸಿನಿಮಾ ಹೇಗಿದೆ ನಿಜವಾಗ್ಲೂ? ಈಗ ಒಂದು ಇದೆಯಲ್ಲ, ಅದು ಚಾಪ್ಟರ್ 2, ಅದು ಆಕ್ಚುಲಿ ನಾವು ನೋಡಿದ್ದು, ಮೊದಲಿಗೆ ನೋಡಿದ್ದು ಚಾಪ್ಟರ್ 2, ಈಗ ಚಾಪ್ಟರ್ 1.
ಇದು ಚಾಪ್ಟರ್ 1.
ಆಕ್ಚುಲಿ ಚಾಪ್ಟರ್ 2 ನ್ಯಾಚುರಲ್ ಆಗಿ ಒಂದು ಸಾಮಾನ್ಯ ಸಿನಿಮಾ, ಆದ್ರೆ ಅದ್ಭುತವಾಗಿ ಹಿಟ್ ಆಗಿತ್ತು.
ಹೌದು.
ಆದ್ರೆ ಒಂದಷ್ಟು ಚಾಪ್ಟರ್ 1 ಇದೆಯಲ್ಲ, ಅದು ಟ್ರೇಲರ್ ರಿಲೀಸ್ ಆಯ್ತಲ್ಲ, ಈಗ ಟ್ರೇಲರ್ ರಿಲೀಸ್ ಆದ್ಮೇಲೆ ತುಂಬಾ ವೈಭವೀಕರಿಸ್ಬಿಟ್ಟಿದ್ದಾರೆ, ನ್ಯಾಚುರಲ್ ಆಗಿಲ್ಲ, ಮೋಸ್ಟ್ಲಿ ಸಿನಿಮಾ ಹಂಗೆ ಹಿಂಗೆ ಎಕ್ಕುಡ್ಸ್ ಹಾಕ್ಬಿಟ್ಟಿರ್ತಾರೆ ಅಂದ್ರು. ಆದ್ರೆ ನಿಜವಾಗ್ಲೂ ಆಕ್ಚುಲಿ ಹೆಂಗಿದೆ ಸಿನಿಮಾ? ಎಸ್ ಬನ್ನಿ, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಯಾವ ರೀತಿ ಇದೆ, ನಾಳೆ ಬಿಗ್ ಆಗಿ ರಿಲೀಸ್ ಆಗ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಸುಮಾರು ದೇಶದಾದ್ಯಂತ 7,000 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ Kantara. ಹೆಂಗಿದೆ Kantara ವೈಬ್ಸ್ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ, ನೋಡೋಣ.
ಒಂದ್ ಕಡೆ ಈಗಾಗಲೇ ನಾವು ನೋಡ್ತಾ ಇದೀವಿ ರಾಜ್ಯದಾದ್ಯಂತ ಈಗಾಗಲೇ ಪ್ರೀಮಿಯರ್ ಶೋಗಳು ನೋಡಿ. ಇವತ್ತು ಸಂಜೆ 5 ಗಂಟೆಯಿಂದಾನೇ ಶುರುವಾಗಿದೆ Kantara ದರ್ಶನ. ಬೆಂಗಳೂರು, ಮೈಸೂರಿನಲ್ಲಿ ಪೇಡ್ ಪ್ರೀಮಿಯರ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಪೇಡ್ ಪ್ರೀಮಿಯರ್ ಟಿಕೆಟ್ 500ರಿಂದ 1200 ರೂಪಾಯಿವರೆಗೂ ಕೂಡ ನಡೀತಾ ಇದೆ. ಓರಿಯನ್ ಮಾಲ್ ನಲ್ಲಿ ಮೊದಲ ಶೋವನ್ನ ಬಿಡುಗಡೆಗೊಳಿಸಲಾಗಿದೆ. Paid premiere ticket sold out ಆಗಿರುವಂತದ್ದು ಭಾರತ ಚಿತ್ರರಂಗದಲ್ಲಿ ಹೊಸ ಮೈಲಿಗಲ್ಲು ಅಂತಾನೆ ಹೇಳ್ಬೋದು. ರಿಷಬ್ ಶೆಟ್ಟಿ ಆಕ್ಟಿಂಗ್ಗೆ ಫ್ಯಾನ್ಸ್ ಫುಲ್ ಮಾರ್ಕ್ಸ್ ಅನ್ನ ಕೊಟ್ಟುಬಿಟ್ಟಿದ್ದಾರೆ. 100ಗೆ ಔಟ್ ಆಫ್ 100 ಅನ್ನೋ ತರ ಈಗಾಗಲೇ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ಗೆ ಇಡೀ ರಾಜ್ಯದ ಜನತೆ ಅಷ್ಟೇ ಅಲ್ಲದೆ ರಾಷ್ಟ್ರ, ದೇಶ ವಿದೇಶಗಳಲ್ಲೂ ಕೂಡ ಈಗಾಗಲೇ Kantara ಕ್ಕೆ ಫಿದಾ ಆಗದೆ ಇರುವಂತಹ ವ್ಯಕ್ತಿ ಇಲ್ವೇ ಇಲ್ಲ. ಅಷ್ಟು ಅದ್ಭುತವಾಗಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ ರಿಷಬ್ ಶೆಟ್ಟಿ.
ವಿಜಲ್ಗಳನ್ನ ಹಾಕಲಿ ಬಂದಿದೆಯಲ್ಲ,
ರಿಷಬ್ ಶೆಟ್ಟಿ ಹಾಗೆ ಅವರ ತಂಡ ಏನಿದೆಯಲ್ಲ, ನಿಜಕ್ಕೂ ಕೂಡ ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ಕೆಲಸವನ್ನ ಮಾಡಿದ್ದಾರೆ.
ಸಾಕು ಅದೇ.
ಆಕ್ಟಿಂಗ್ ಸ್ಕಿಲ್ಗೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ ಅಂತಾನೆ ಹೇಳ್ಬೋದು.
ಎಸ್ ನೋಡಿ, ಯಾವ ರೀತಿ ಅಂತಂದ್ರೆ ನಾವು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ವಿ.
ಹ್ಮ್ ಹೌದು, ನೀವು ಕೂಡ ಹೋಗ್ತಾ ಇದ್ದೀರಾ.
ಈಗ 10:30 ಶೋ ಇದೆ, ಹೋಗ್ಬೇಕೀಗ, ನಾನು ಹೋಗ್ಬೇಕು.
ಹೌದು
ನನಗೆ ಹೆಂಗಿದೆ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಬೆಳಿಬೇಕ್ರಿ.
ಹೌದು ಹೌದು.
ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಕಾಲದಲ್ಲಿ ಯಾವ ರೀತಿ Kannada cinema, doctor Vishnuvardhan, doctor Rajkumar, Shankar Nag ಇವರೆಲ್ಲ ಇದ್ದಂತ ಸಂದರ್ಭದಲ್ಲಿ ಕನ್ನಡ ಸಿನಿಮಾದ ಗತ್ತೇ ಬೇರೆ.
Shankar Nag, Ananth ನಾಗ್,
ಅದರಲ್ಲೂ ರಾಜ್ಕುಮಾರ್ ಸಿನಿಮಾ ಅಂತಂದ್ರೆ ಅದರಲ್ಲಿರುವಂತ ಸಂದೇಶಗಳೇ ಬೇರೆ, ಆಗಿನ ಸಿನಿಮಾಗಳೇ ಬೇರೆ.
ನಿಜ.
ಈಗ ಬರ್ತಾ ಬರ್ತಾ ಸಿನಿಮಾಗಳಲ್ಲಿ ಏನೋ ನಾವು ಕಳ್ಕೊತಾ ಇದೀವಿ ಅಂತ. ಆದ್ರೆ ಇತ್ತೀಚೆಗೆ ಈ Kantara ದಂತ ಸಿನಿಮಾಗಳು, ಕಾಟೇರದಂತ ಸಿನಿಮಾಗಳು, ಇಂಥ ಸಿನಿಮಾಗಳಲ್ಲಿ ನಾವು ಏನೋ ಕಳೆದುಕೊಂಡದನ್ನ ನಾವು ಮತ್ತೆ ಮರಳಿ ಪಡ್ಕೊಳ್ತಾ ಇದೀವಿ.
ಹ್ಮ್ ಹ್ಮ್
ಗುರು ಶಿಷ್ಯರು ಅಂತ ಸಿನಿಮಾಗಳು, ಇಂಥ ಸಿನಿಮಾಗಳಲ್ಲಿ ನಾವು ಅದರಲ್ಲೂ ಕೂಡ Kantara ಪ್ರಮುಖವಾಗಿ ಸಣ್ಣ ಒಂದು ಕೇವಲ 14 ಕೋಟಿಯಲ್ಲಿ ತಯಾರಾದಂತ Kantara ಚಾಪ್ಟರ್ 2 ಸಿನಿಮಾ ಇಡೀ 500 ಕೋಟಿ ಗಳಿಸುವ ಮುಖಾಂತರ ಇಡೀ ಪ್ರಪಂಚದಲ್ಲಿ ದಾಖಲೆಯನ್ನು ನಿರ್ಮಿಸಿತ್ತು.
ಹೌದು. ಹ್ಮ್ ಬಜೆಟ್ ಅಲ್ಲಿ. ಹ್ಮ್ ಹೌದು ಹೌದು.
ಆಯ್ತಾ, ಹೊಸ ಮೈಲಿಗಲ್ಲು ಕ್ರಿಯೇಟ್ ಮಾಡಿತ್ತು. ಈಗ ಇನ್ನೂ ಚೂರು ಮುಂದಕ್ಕೆ ಹೋಗಿ 14 ಕೋಟಿ ಖರ್ಚು ಮಾಡಿಲ್ಲ, ಸುಮಾರು 110ರಿಂದ 120 ಕೋಟಿ ಖರ್ಚು ಮಾಡಿರುವಂತ ಸಿನಿಮಾ ಆಲ್ರೆಡಿ ಸ್ಯಾಟಲೈಟ್ ಮತ್ತು ಟಿವಿ ರೈಟ್ಸ್ ಇಂದ ಮತ್ತು OTT rights ಇಂದ ಆಲ್ರೆಡಿ 150 ಕೋಟಿ ಕಲೆಕ್ಟ್ ಮಾಡಾಗಿದೆ, ಸಿನಿಮಾ ದುಡ್ಡು ಬಂದಿದೆ.
Bollywood. ಮೈ ಜುಮ್ ಅನ್ನುತ್ತೆ.
ಬಟ್ ಹೊಸ ಮೈಲಿಗಲ್ಲನ್ನ ಸೃಷ್ಟಿ ಮಾಡಿದೆಯಂತೆ ಈ ಸಿನಿಮಾ. ಫೋನ್ ರೆಡಿ ಇದೆಯಾ?
ಎಸ್.
ಹೊಸ ಮೈಲಿಗಲ್ಲನ್ನ ಸೃಷ್ಟಿಯಾಗಿದೆಯಂತೆ.
ನಮ್ಮ ಕನ್ನಡ ಚಿತ್ರ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ.
ಹ್ಮ್
ಇಂತಹ ಕನ್ನಡ ಚಿತ್ರರಂಗದಲ್ಲಿ ಇಂತಹ ಪ್ರಯತ್ನ KGF ಚಿತ್ರ ನಾವು ನೋಡಿದ್ವಿ.
ಹ್ಮ್ ಜಾಯಲ್ಲಿ ಟ್ರೈ ಮಾಡಿ. ಹ್ಮ್
ಅದಾದ ನಂತರ Kantara ಇಷ್ಟು ದೊಡ್ಡ ಗೆಲುವನ್ನ ತಂದುಕೊಡುತ್ತೆ ಅಂತ ಯಾರೊಬ್ರು ಕೂಡ ಊಹೆ ಮಾಡಿರ್ಲಿಲ್ಲ.
ಹ್ಮ್ ಹ್ಮ್
ಒಂದು ಕಡೆ ರಿಷಬ್ ಶೆಟ್ಟಿ ಅವರ ಒಂದು ಲಕ್ಕೆ ಚೇಂಜ್ ಆಗೋಯ್ತು Kantara ಇಂದ.
ಹ್ಮ್ ಇಲ್ಲಿ ಹೋಗ್ತಾ ಇದೆಯಲ್ಲ ನನಗೆ. ಹಾ ಹ್ಮ್
ನೋಡಿ, ಯಾರ್ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ರಿಷಬ್ ಶೆಟ್ಟಿ ಅವರು ಉದಾಹರಣೆ ಅಂತಾನೆ ಹೇಳ್ಬಹುದು.
ಹ್ಮ್ ಹ್ಮ್
ಯಾರೊಬ್ರು ಕೂಡ ಈ Kantara ಚಿತ್ರವನ್ನ ವೀಕ್ಷಣೆ ಮಾಡಿಲ್ಲ ಅಂತಾನೆ ಹೇಳೋದಕ್ಕಾಗೋದಿಲ್ಲ. ಪ್ರತಿಯೊಬ್ರು ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು.
ನೋಡೋಣ. ನನ್ನ ಫ್ರೆಂಡು ಆಕ್ಚುಲಿ ಸಿನಿಮಾಗೆ ಹೋಗಿದ್ರು.
ಹಾ. ಹ್ಮ್.
ಅವನು ಯೂಶಲಿ ಯಾವ ಸಿನಿಮಾನು ಒಪ್ಪಲ್ಲ.
ಹಲೋ,
ಓಕೆ.
ನನ್ನ ಫ್ರೆಂಡ್ ಯೂಶಲಿ ಯಾವ ಸಿನಿಮಾನು ಒಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
ಇವನು ರಾಘವೇಂದ್ರ ಅಂತ ಫೋನ್ ಕಾಂಟ್ಯಾಕ್ಟ್ ಆಗಿದ್ದಾರೆ. ರಾಘವೇಂದ್ರ ನಮಸ್ಕಾರ,
ಹಾ ಹೇಳಿ ಹೇಳಿ.
ಹೆಂಗಿದೆ ಸಿನಿಮಾ ನೋಡಿದ್ರಾ?
ಹಾ ಸರ್, ಇವತ್ತನೇ ನೋಡಿ, ಇವತ್ತನೇ ಆಚೆ ಬಂದೆ ಮೈಸೂರಲ್ಲಿ ವುಡ್ಲ್ಯಾಂಡ್ ಥಿಯೇಟರ್ ಅಲ್ಲಿ.
ಹೋ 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 ಹೋ
ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ ಸರ್. Kantara ಫಸ್ಟ್ ಒಂದ್ ಪಾರ್ಟ್ ಏನಿದೆ, ಚಾಪ್ಟರ್ 1 ಅದ್ರ ಹತ್ರಷ್ಟಿದೆ ಸರ್.
ಹಾ ಹಾ ಹೌದಾ?
ಹ್ಮ್
ಹಾ.
ಎಲ್ಲ ಟ್ರೇಲರ್ಗಳನ್ನ ನೋಡಿದಾಗ ಈ ಸಲ ಎಕ್ಕುಡ್ಸ್ ಹಾಕ್ಬಿಟ್ಟಿರ್ತಾರೆ.
ಇಲ್ಲ ಇಲ್ಲ ಇಲ್ಲ, ಏನು ಬಿಟ್ಕೊಟ್ಟಿಲ್ಲ.
ಹ್ಮ್
ಒಳಗ್ ಬಂದ್ ನೋಡಿದ್ರೆ ಗೊತ್ತಾಗುತ್ತೆ. ಮೂವಿ ನೋಡ್ಬೇಕು ಸರ್, ರಿವೀಲ್ ಮಾಡಕ್ ಆಗಲ್ಲ ಸರ್, ಅಷ್ಟು ಚೆನ್ನಾಗಿದೆ ಸರ್ ಮೂವಿ ಮಾತ್ರ.
ಅಂದ್ರೆ ನೀವು ರಿವೀಲ್ ಮಾಡೋದಕ್ಕೆ ಇಲ್ಲಿ ಇಷ್ಟಪಡಲ್ಲ.
ಹಾ ಹೌದು.
ಓಕೆ, ನಾನು ಕೆಲವೊಂದು ಕೇಳ್ತೀನಿ, ಕೆಲವೊಂದಾದ್ರೂ ಸ್ವಲ್ಪ ಹೇಳಿ, ರಿವೀಲ್ ಮಾಡಬೇಡಿ ನೀವು ಕತೆನ.
ಹ್ಮ್ ಹ್ಮ್
ಹಾ
ನಾನು ಕೆಲವೊಂದು ಕ್ವಶನ್ ಕೇಳ್ತೀನಿ, ಹೇಳಿದ್ರೆ ಸಾಕು.
ಹಾ, ಕೇಳಿ ಕೇಳಿ ಸರ್, ಕೇಳಿ
ಸಿನಿಮಾಗೆ 10ಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನೀವು?
ಸರ್. 10ಕ್ಕೆ 99 ಕೊಡ್ತೀನಿ ಸರ್. ಅಲ್ಲ, ಇದು 99 ಅಲ್ಲ, ಇದು 100ಕ್ಕೆ 99 ಕೊಡ್ತೀನಿ.
ಅಂದ್ರೆ 10ಕ್ಕೆ 9 ಕೊಡ್ತೀರಾ? 9.9. ಹ್ಮ್ ಹ್ಮ್ 100ಕ್ಕೆ 99 ಕೊಡ್ತೀರಾ?
ಹಾ ಹಾ ಸರ್, ಕೊಡ್ತೀನಿ ಸರ್, ಖಂಡಿತ ಕೊಡ್ತೀನಿ ಸರ್. ಯಾಕಂದ್ರೆ ಒಂಚೂರು ಬೋರ್ ಹೊಡ್ತಿಲ್ಲ ಸರ್.
ಹಾ.
ಎಲ್ಲಾ ತರ ನವರಸಗಳು ಪೂರ್ತಿ ಇದೆ ಸರ್ ಮೂವಿಲಿ.
ಆಮೇಲೆ ಫಸ್ಟ್ ಇದ್ರಲ್ಲಿ ಮೊದಲ ಸಿನಿಮಾ ಅಂದ್ರೆ ಚಾಪ್ಟರ್ 2 ಅಲ್ಲಿ ತುಂಬಾ ಕಾಮಿಡಿ ಇತ್ತು.
ಅಂದ್ರೆ ಹಾ, ಇದ್ರಲ್ಲೂ ಕಾಮಿಡಿ ಸರ್, ಇದ್ರಲ್ಲೂ ಕಾಮಿಡಿ ಇದೆ ಸರ್.
ಇದ್ರಲ್ಲಿ ಇದೆಯಾ ಕಾಮಿಡಿ ನಿರೀಕ್ಷೆ ಮಾಡ?
ಎಲ್ಲಾ ಫೈಟಿಂಗ್ ಎಲ್ಲ ಇದೆ ಸರ್, ಎಲ್ಲಾ ತರನು ಇದೆ ಸರ್ ಇದ್ರಲ್ಲ ನೋಡ್ಬೋದು ಸರ್.
ಹಾ, ಅದರಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ನಮಗೆ ಒಂದು ಡಿವೈನ್ ಫೀಲ್ ಆಗಿತ್ತು, ಇದರಲ್ಲಿ ಡಿವೈನ್ ಫೀಲ್ ಇದೆಯಾ?
ಸರ್ ಇದ್ರಲ್ಲಿ ಎರಡರಷ್ಟಿದೆ ಸರ್, ಅದಕ್ಕಿಂತ ಎರಡರಷ್ಟಿದೆ ಸರ್.
ಹಾ. ಓ ಹಾ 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 ಓಕೆ.
ಇನ್ನು ನಾವು ಇನ್ನು ಚಾಪ್ಟರ್ 3ಗೆ ವೆಯ್ಟ್ ಮಾಡ್ತೀವಿ ಸರ್. ಈಗ ಒಳಗಡೆಯಿಂದ ಆಚೆ ಬರ್ತೀನಿ.
ಹಾ,
ಚಾಪ್ಟರ್ 3 ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು ಇವಾಗಲೇ ಇದಾಗ್ತಾ ಇದೆ.
ಅಂದ್ರೆ ಇನ್ನೊಂದ್ ಪಾರ್ಟಿಗೆ ಬಿಟ್ಕೊಂಡಿದಾರಾ?
ಹಾ ಹೌದು ಹೌದು ಸರ್, ಹೌದು
ಇನ್ನೊಂದ್ ಪಾರ್ಟಿಗೆ ಯಾವ ತರ ಬಿಟ್ಕೊಂಡಿದ್ದಾರೆ ಅಂದ್ರೆ ಯಾವ ತರ ಲಿಂಕ್ ಕೊಟ್ಟಿದ್ದಾರೆ ಇನ್ನೊಂದ್ ಪಾರ್ಟ್ಗೆ?
ಸರ್. ಅದೊಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಸರ್. ಅದ್ರಲ್ಲಿ ಫುಲ್ ಮೂವಿ ನೋಡಿದ್ರೇನೆ ಫುಲ್ ಡೀಟೇಲ್ ಆಗಿ ಗೊತ್ತಾಗುತ್ತೆ ಸರ್ ಅದ್ರ ಬಗ್ಗೆ.
ಹ್ಮ್ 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 ಹ್ಮ್.
ಹಾ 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 ಅಂದ್ರೆ ನೀವು ಬಿಟ್ಕೊಡೋದಕ್ಕೆ ಇಷ್ಟಪಡ್ತಾ ಇಲ್ಲ, ನೀವು ಕಲಾಕಾರರು.
ಇಲ್ಲ ಸರ್, ಯಾಕಂದ್ರೆ ಬಂದು ಮೂವಿ ನೋಡ್ಲಿ ಅಂತ ಹೇಳ್ತಾರೆ ಸರ್.
<laughs>
ಯಾಕಂದ್ರೆ ನೋಡಿದವರಿಗೆ ಮಾತ್ರ ಅದು ಫೀಲ್ ಆಗುತ್ತೆ ಸರ್.
ಹಾ
ಹಾ, ಹಾಗಾಗಿ
ಓಕೆ ಓಕೆ. ಅಂದ್ರೆ ಒಟ್ಟಾರೆಯಾಗಿ ಈ ಸಲ ಹಂಗಾದ್ರೆ ಲಾಸ್ಟ್ Kantaraಗಿಂತಲೂ ಇದು ಮೌತ್ ಟಾಕ್ ಆಗದ್ ಗ್ಯಾರಂಟಿ.
ಹಾ ಸರ್,
ಅದ್ಭುತವಾಗಿದೆ.
ಹಾ
ಖಂಡಿತ ಸರ್, ಖಂಡಿತ ಸರ್. ಮೂವಿ ಮಾತ್ರ ಸಕ್ಕತ್ತಾಗಿ
ಹ್ಮ್
ರುಕ್ಮಿಣಿ ವಸಂತ್ ಅವರ ಆಕ್ಟಿಂಗ್.
ಓಡುತ್ತೆ ಸರ್, ನಿಜ ಸರ್.
ಆಮೇಲೆ ರುಕ್ಮಿಣಿ ವಸಂತ್ ಅವ್ರದ್ದು ಹೆಂಗಿದೆ ಆಕ್ಟಿಂಗ್ ಎಲ್ಲ?
ಸರ್, ರುಕ್ಮಿಣಿ ವಸಂತ ಅವ್ರ ಕ್ಯಾರೆಕ್ಟರ್ ಮಾತ್ರ ಡಿಫ್ರೆಂಟ್ ಆಗಿದೆ ಸರ್, ತುಂಬಾ ಅಮೇಸಿಂಗ್ ಆಗಿದೆ ಮಾತ್ರ.
ಹಾ
ಅವ್ರ ಬಗ್ಗೆ ಮಾತು ಕ್ಯಾರೆಕ್ಟರ್ ಸಕ್ಕದಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾ
ಮತ್ತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಸರ್. ಅದು character next level sir, character ಮಾತ್ರ.
ಹಾ ಹೌದಾ?
ಹಾ ಸರ್.
ರಿಷಬ್ ಶೆಟ್ಟಿ ಆಕ್ಟಿಂಗ್ ಹೆಂಗಿದೆ ಈ ಸಲ?
ಸರ್, ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವ್ರೊಂಥರ ನೆಕ್ಸ್ಟ್ ಲೆವೆಲ್ ಸರ್. ಅವ್ರ ಫಿಲಂ ಇಂಡಸ್ಟ್ರಿಲಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದ್ದಾರೆ ಸರ್.
ನೀವು ಏನು ಹೇಳ್ಕೊಡ್ತಾ ಬಿಟ್ಕೊಡ್ತಾ ಇಲ್ಲ, ನೀವು ಏನು ಹೇಳ್ತಾ ಇಲ್ಲ ನೀವು.
ಇಲ್ಲ ಸರ್, ಏನಕ್ಕಂದ್ರೆ
ನಮ್ಮ ಕನ್ನಡ ಸಿನಿಮಾ,
ಹಾ ಸರ್, ಹೌದು ಹೌದು.
ನಮ್ಮ ಕನ್ನಡ ಸಿನಿಮಾ
ಮೈಸೂರಲ್ಲಿ ದಸರಾಗೆ ಒಳ್ಳೆ ಇದಿದೆ ಸರ್.
ಗಿಫ್ಟು.
ಹಾ ಸರ್, ಗಿಫ್ಟ್ ಕೊಟ್ಬಿಟ್ಟಿದ್ದಾರೆ ಸರ್. ಅಂದ್ರೆ ನೆಕ್ಸ್ಟ್ ಪಾರ್ಟ್ ನೀವು ನೋಡಿ ಸರ್, ಅವಾಗ ಗೊತ್ತಾಗುತ್ತೆ ಸರ್.
ಹಾ
ತುಂಬಾ ಚೆನ್ನಾಗಿದೆ ಸರ್.
ಹೌದಾ? 1000 ಕೋಟಿ ಎತ್ಬೋದಾ?
ಸರ್, ಖಂಡಿತ ತಗೊಂಡಿದೆ ಸರ್. 1000 ಕೋಟಿ ಅಲ್ಲ, 2000 ಕೋಟಿ ತೆಗಿದೆ ಸರ್.
ಓ Okay, super super.
ವಾವ್.
ಇದು ನಮ್ಮ ಕನ್ನಡದ ಹೆಮ್ಮೆ ಹಂಗಾದ್ರೆ.
ಹೌದು ಹೌದು ಸರ್. ನಮ್ ಕನ್ನಡ ಇಂಡಸ್ಟ್ರಿಗೆ ಒಂದ್ ಗಿಫ್ಟ್ ಸರ್ ಅವರು.
ಹಾ okay okay, thank you, thank you Raghavendra, Rebel TV ಜೊತೆ ಮಾತಾಡೋದಕ್ಕೆ thank you, thank you.
Thank you sir.
ನಮ್ಮ ರಿಪೋರ್ಟರ್ಗೆ ಒಂದು ಟ್ರೈ ಮಾಡೋದಿರಪ್ಪ, ಅವಾಗಿಂದ ಪಾಪ
ಸೊ ನೋಡಿ, ಕೇಳ್ತಾ ಇದ್ರೆ ಮಾತುಗಳನ್ನ ಬಹಳ ಖುಷಿ ಆಗುತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಇದು ಮಾಡ್ತಾ ಇದ್ದಾರೆ. ಹ್ಞೂ ಹ್ಞೂ
ನಮ್ಮ ಕನ್ನಡ ಸಿನಿಮಾ ಇಷ್ಟು ಎತ್ತರಕ್ಕೆ ಹೋಗುತ್ತೆ ಅಂತಂದ್ರೆ ಬಹಳ ಹೆಮ್ಮೆಯ ಸಂಗತಿ.
ಹೌದು. ಹ್ಞೂ
ನೋಡಿ, 2000 ಕೋಟಿ ಕೂಡ ಬಾಚುವಂತಹ ಕೆಪಾಬಿಲಿಟಿಯನ್ನ ನಮ್ಮ Kantara ಹೊಂದಿದೆ ಅಂತಂದ್ರೆ
ಹ್ಞೂ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತವ್ರಲ್ಲಪ್ಪ. ಹ್ಞೂ
ನೋಡೋದಕ್ಕೆ ಇನ್ನು ನಮಗೂ ಎಕ್ಸೈಟ್ಮೆಂಟ್ ಹೆಚ್ಚಾಗ್ತದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹೌದು ಹೌದು ಹೌದು. ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ.
ಹೌದು.
ಈ ಪಾಸಿಟಿವ್ ವೈಬ್ಸ್ ಇಂದ ಸಿನಿಮಾ ಒಂದು ರೇಂಜಲ್ಲಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿಲ್ಲ ಅಥವಾ ಈ ಸಮಯದಲ್ಲಿ ತಲುಪಲು ಸಾಧ್ಯವಿಲ್ಲ.
ಆಮೇಲೆ ಪಾರ್ಟ್ 3ಗೆ ಬಿಟ್ಕೊಂಡಿದಾರಂತೆ, ತಗೊಳ್ಳಿ ಬ್ರೇಕಿಂಗ್ ಪಾಯಿಂಟ್ ಹಾಕೊಳ್ಳಿ ಬೇಕಾದ್ರೆ ನೀವು ಪಾರ್ಟ್ 3ಗೆ, ಓಕೆನಾ?
ಹ್ಮ್.
ನೋಡಿ, ಆಮೇಲೆ ಒಂದು ಬೇಜಾರೇನು ಅಂತಂದ್ರೆ ಸ್ವಲ್ಪ ಜಾಸ್ತಿ ಆಯ್ತು, ಒಂದು 300 ರೂಪಾಯಿ ಒಳಗಿದೆ, ಒಂದು 300 ರೂಪಾಯಿ ಒಳಗಿದ್ರೆ ಆಯ್ತು ಟಿಕೆಟು.
ಏನು ಟಿಕೆಟ್? ಹೌದು ಹೌದು.
500 1000 ರೂಪಾಯಿ ಕೊಟ್ಬಿಟ್ಟು ಒಂದೇ ಸಲ ಪಿಕ್ಚರ್ ನೋಡಿದ್ರೆ ಇನ್ನೊಂದು ಪಿಕ್ಚರ್ ನೋಡೋಕ್ಕಾಗಲ್ಲ. ಆಮೇಲೆ ನಾವು ಈಗ ಕೆಲವರಿಗೆ ಪಿಕ್ಚರ್ ಕ್ರೇಜ್ ಇರುತ್ತೆ ಚಂದ್ರಕಲಾ.
ಹ್ಮ್
ಈಗ ಇವತ್ತು Kantara ರಿಲೀಸ್ ಆಗಿದೆಯಪ್ಪ, ಇನ್ನೊಂದು ವಾರಕ್ಕೆ ಇನ್ನೊಂದು ಯಾವುದೋ ಕನ್ನಡ ಸಿನಿಮಾ ರಿಲೀಸ್ ಆಗ್ಬೋದು.
ಹ್ಮ್.
ಹಿಂಗಿದ್ದಾಗ ಏನಾಗ್ಬಿಡುತ್ತೆ ಹೇಳಿ ನಿಮ್ಗೆ?
ನೋಡ್ಲೇಬೇಕಾಗುತ್ತೆ ನಾವು.
500 ರೂಪಾಯಿ ಜಾಬಲ್ಲಿತ್ತು, ಇಡೀ 500 1000 ರೂಪಾಯಿ ಮಾಡೋರೆ ಟಿಕೆಟ್ 1000 ರೂಪಾಯಿ ಒಂದೇ ಸಿನಿಮಾ ಕೊಟ್ಬಿಟ್ರೆ ಇನ್ನೊಂದು ಸಿನಿಮಾ ನಾವು ನೋಡೋಕೆ ಕಾಸಿರಕ್ಕಿಲ್ಲ.
ಹ್ಮ್. ಹೌದು ಹೌದು, 100.
ಏ ಯಾವಾಗ ನೋಡೋದು ಅಂತ ನೋಡೋಣ ನೋಡೋಣ ನೋಡೋಕೆ ಆಗಲ್ಲ, ಕಾಸಿರಲ್ಲ ಅವನ ಹತ್ರ. ದುಡ್ಡಿರೋರು ನೋಡ್ತಾರಪ್ಪ, ದುಡ್ಡಿಲ್ದಿರೋರು ಎಲ್ಲಿಂದ ನೋಡ್ಬೇಕು?
ಹೌದು,
ಹಂಗಾಗಿ ಸ್ವಲ್ಪ ಟಿಕೆಟ್ ಪ್ರೈಸ್ ಅನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ. ಸಿನಿಮಾ ಚೆನ್ನಾಗಿದೆ, ನಮ್ಮ ಕನ್ನಡ ಸಿನಿಮಾ ಚೆನ್ನಾಗಿದೆ ಅಂತಂದ್ಮೇಲೆ ಯಾವ ರಾಜ್ಯದಲ್ಲಾಗ್ಲಿ ಯಾರೇ ಆಗ್ಲಿ ಕಟ್ಟಾಕಕ್ ಸಾಧ್ಯನೇ ಇಲ್ಲ.
ಕಡಿಮೆ ಮಾಡಿ. ಹೌದು, ಬಹಳ ಖುಷಿ ಆಗತ್ತೆ ಆಕ್ಚುಲಿ.
ಸಿ ಓಜಿ ಸಿನಿಮಾ ಇವತ್ತು ಪವನ್ ಕಲ್ಯಾಣ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್.
ಓಜಿ ಸಿನಿಮಾದಲ್ಲಿ ಇಲ್ಲಿ ಗ್ಯಾಂಗ್ಗಳು ಕಟ್ಕೊಂಡು ತಲಾಟೆ ಮಾಡಿದ್ದಕ್ಕಷ್ಟೇ ವಾರ್ನಿಂಗ್ ಮಾಡಿದ್ದು. ಬೇರೆ ತರ ಬಾಯಿ ಮುಚ್ಕೊಂಡು ಬಂದು ಸಿನಿಮಾ ನೋಡಿದ್ರೆ ಯಾರಾದ್ರೂ ತಡಿತಾ ಇದ್ರ?
ಇಲ್ಲ.
ಎಷ್ಟು ಎಷ್ಟು ಬೇರೆ ಭಾಷೆ ಚಿತ್ರಗಳು ನಮ್ಮ ಕನ್ನಡದಲ್ಲಿ, ನಮ್ಮ ಬೆಂಗಳೂರೇ ಮಾರ್ಕೆಟ್, ಬೆಂಗಳೂರಿಂದನೇ ಅರ್ಧ ದುಡ್ಕತ್ತೀರಾ ನೀವು.
ಹ್ಮ್.
ಹಂಗಿದ್ದಾಗ Kantara ಕ್ಕೆ ಎಫೆಕ್ಟ್ ಮಾಡ್ತೀವಿ ಅಂತಂದಾಗ ಪವನ್ ಕಲ್ಯಾಣ್ ಅವರು ನಾವು ಸೇಡ್ ಬಯಸೋದಕ್ಕೆ ಇಷ್ಟಪಡೋದಿಲ್ಲ, ಹಂಗಂತ ಸೇಡ್ ತೀರ್ಸ್ಕೊಂಡ್ರೆ ನಾವು ತಡೆಯಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಹೌದು ಹೌದು.
ತಡೆಯಕ್ಕಾಗಲ್ಲ, ತಡಿಲೇಬೇಕು ಸರ್. ಆಮೇಲೆ ನೀವು ತಡಿರಿ ತಡಿದೇ ಇರ್ಲಿ, ಸಿನಿಮಾ ಚೆನ್ನಾಗಿದೆ ಅಂತಂದ್ರೆ ನೀವು ಏನೇ ಮಾಡಿದ್ರು ಸುನಾಮಿ ತರ ನುಗ್ಗಿ ಜನ ನೋಡ್ತಾರೆ.
ಎಲ್ಲಿ ಯಾವಾಗ ಬೇಕಾದ್ರೂ ಗೆಲ್ಲುತ್ತೆ, ಗೆದ್ದೆ. ಹ್ಮ್.
ಒಟ್ಟಲ್ಲಿ ಅದಕ್ಕಿಂತಲೂ 10 ದುಪ್ಪಟ್ಟು 10 ಪಟ್ಟು ಚೆನ್ನಾಗಿದೆ ಅಂತೇಳಿ ಯೂಶಲಿ ರಾಘವೇಂದ್ರ ಇದಾರಲ್ಲ, ಈಗ ನಾನು ಮಾತಾಡೋದಲ್ಲ, ಯಾವ ಸಿನಿಮಾನೂ ಒಪ್ಪಲ್ಲ ಇದು.
ಹ್ಮ್ ಹ್ಮ್.
ಅದ್ರಲ್ಲೊಂದು ಕೊಂಕು, ಇದ್ರಲ್ಲೊಂದು ಕೊಂಕು, ಯಾವ್ದ್ರಲ್ಲಾರು ಒಂದು ಕೊಂಕು.
ಹ್ಮ್ ಹ್ಮ್
ಏ ಹಂಗಲ್ಲ ಹಿಂಗೆ ಸಿನಿಮಾ ಹುಚ್ಚು ಜಾಸ್ತಿ, ಸಿನಿಮಾ ಮಾಡಬೇಕು ಅನ್ನೋ ಹುಚ್ಚು ಜಾಸ್ತಿ.
ಹ್ಮ್
ಆದರೆ ಎಲ್ಲ ಒಂದು ಕಡೆ ಅದನ್ನ 10 ಪಟ್ಟು 99% ಅವರು 100ಕ್ಕೆ 99 ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸೊ ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ ಯೂಶಲಿ ನಾನು ಬಹುಶಃ ಸಿನಿಮಾ ಬಗ್ಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ಇವ್ರನ್ನೇ ಕೇಳ್ತೀನಿ.
ಮೆಚ್ಕೊಂಡಿದ್ದಾರೆ. ಹ್ಮ್
ಯಾಕೆ ಹೇಳಿ, ಯಾವ ಸಿನಿಮಾಗಳನ್ನು ಒಪ್ಪೋದಿಲ್ಲ. ಇವ್ರು ಒಪ್ಪಿರೋದು ಎರಡೇ ಸಿನಿಮಾ, ಒಂದು KGF 1, KGF 2 ಬಿಟ್ರೆ Kantara, Kantara 1, Kantara ಈಗ ಇದನ್ನು ಒಪ್ಕೊಂಡ್ರು.
Kantara, ಹೌದು. ಹ್ಮ್ ಹ್ಮ್
ಎರಡು ಸಿನಿಮಾದ ಎರಡೆರಡು ಪಾರ್ಟ್ಗಳನ್ನಷ್ಟೇ ಇವರು ಮೇಜರ್ ಆಗಿ ಒಪ್ಕೊಂಡಿರೋದು. ಇನ್ನು ಬೇರೆದ್ರಲ್ಲಿ ಅದು ಸ್ವಲ್ಪ ಚೇಂಜ್ ಆಗಬೇಕಿತ್ತು, ಇದು ಸ್ವಲ್ಪ ಚೇಂಜ್ ಆಗಬೇಕಿತ್ತು ಅಂತ.
ಹ್ಮ್ ಏನಾದ್ರೂ ಒಂದ್ ಹೇಳ್ತಿದ್ರು,
ಆಮೇಲೆ ರಿವೀಲ್ ಮಾಡೋದಕ್ಕೆ ಅವರು ಬಯಸ್ತಾ ಇಲ್ಲ ನೋಡಿ, ನೋಡ್ಲಿ ಅಂತ.
ಅಂದ್ರೆ ಹೋಗಿ ಥಿಯೇಟರ್ಗೆ ಹೋಗಿ ನೋಡ್ಬೇಕಷ್ಟೇ.
ಎಸ್, ಇದು ಆಕ್ಚುಲಿ ನಮ್ಮ ರಿಪೋರ್ಟರ್ ಕಾಲ್ ಮಾಡ್ತಾ ಇದ್ದಾರೆ, ಜಾಯಲ್ ಅವ್ರು ಕಾಲ್ ಮಾಡ್ತಾ ಇದ್ದಾರೆ.
ಹ್ಮ್
ಎಸ್ ಜಾಯಲ್, ಎಲ್ಲಿದ್ದೀರಾ? ರೆಬೆಲ್ TV ಜೊತೆಗೆ ಮಾತಾಡ್ತಾರೆ ಈಗ ರಿಪೋರ್ಟರ್ ಜಾಯಲ್. ಅವಾಗಿಂದ ಜನರು ಮಾತಾಡ್ತಾ ಇದ್ದಾರೆ. ಜಾಯಲ್, ಹೇಗಿದೆ ರೆಸ್ಪಾನ್ಸು? ಜಾಯಲ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಜಾಯಲ್?
ಎಸ್ ದಿವಿತ್, ಏನ್ ಇವತ್ತು ಎಸ್ ದಿವಿತ್,
ಹಾ ಹಾ
ಎಸ್ ಚಾಪ್ಟರ್ ಏನು ಇವತ್ತು ಪ್ರೀಮಿಯರ್ ನಿರೀಕ್ಷಿತವಾದಂತ ಚಿತ್ರ.
ಹ್ಮ್
ಏನು Kantara ಸಿನಿಮಾ ಯಾವತ್ತು ರಿಲೀಸ್ ಆಯ್ತೋ ಅವತ್ತಿನಿಂದನೂ ಕೂಡ ಈ ಒಂದು
ಹ್ಮ್ ಹ್ಮ್ ನೀವು ನೆಟ್ವರ್ಕ್ ಇರೋ ಜಾಗಕ್ಕೆ ಬಂದ್ಬಿಡಿ ಜಾಯಲ್, ನೆಟ್ವರ್ಕ್ ಸಿಗ್ತಾ ಇಲ್ಲ.
ಚಾಪ್ಟರ್ 1.
ಓಕೆ, ನೆಟ್ವರ್ಕ್ ಸಿಗ್ತಾ ಇಲ್ಲ. ನಾನು ಅವ್ರನ್ನ ಮತ್ತೆ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಆಮೇಲೆ ನಾನೀಗ ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದೀನಿ, ಆ್ಯಕ್ಚುಲಿ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ನಾಳೆ ಬಂದು ಅತ್ಯುತ್ತಮವಾದಂಥ ರಿವ್ಯೂವನ್ನು ಇಲ್ಲೇ ಕುತ್ಕೊಂಡು ಕೊಡ್ತೀನಿ.
ಡೆಫಿನೆಟ್.
ಆಮೇಲೆ ನಾಳೆ ಬೇರೆ ಜಂಬೂ ಸವಾರಿ ಇದೆ, ಅದ್ರ ಬಗ್ಗೆ ಪ್ರಿಪ್ರೇಷನ್ ಮಾಡಬೇಕು. ನಮ್ಮ ಕನ್ನಡ ಸಿನಿಮಾ ಅಂದರೆ ನಮ್ಮ ಮಣ್ಣಿನ ಕಥೆ ಇದು, ಹಂಗಾಗಿ ನಮಗೆ ಭಾಳ ಹೆಮ್ಮೆ.
ಹ್ಮ್
ಬೇರೆ ಯಾವುದೋ ಆ್ಯಕ್ಷನ್ ಪಿಕ್ಚರು, ಯಾವುದೋ ಕಟ್ಟು ಕತೆ ಅದು ಬೇಡ, ನಮ್ಮ ಮಣ್ಣಿನ ಸಿನಿಮಾ ಅಲ್ವೇ.
ನಮ್ಮ ಮಣ್ಣಿನ ಸೊಗಡು.
ಆಮೇಲೆ ಕಾಟೇರ ಸಿನಿಮಾ ನೋಡಿ ನೀವು, ಅದು ಕೂಡ ನಮ್ಮ ಮಣ್ಣಿನ ಅಂತಲ್ಲ, ಅದು ದೇಶದ ಮಣ್ಣಿನ ಕತೆ. ಅದು ಬಡವ ಮತ್ತು ಶ್ರೀಮಂತನ ನಡುವಿನ ಕತೆ, ಜಾತಿ ಭೇದ ಭಾವಗಳ ನಡುವಿನ ಕತೆ.
ಹೌದು, ಅದ್ಭುತವಾಗಿ ಮೂಡಿ ಬಂದಿದೆ.
ಅದ್ಭುತವಾಗಿ ಕಥಾಹಂದರ ಇರುವಂಥ ಕಾಟೇರ ಚಿತ್ರ ನಂಗೆ ಭಾಳ ಇಷ್ಟ ಆದಂಥ ಚಿತ್ರ ಕಾಟೇರ.
ಹೌದು ಹೌದು, ತುಂಬಾ ಜನ ಕೇಳಿ.
ಆಯ್ತಾ, Kantara ಕಾಟೇರ ಚೆನ್ನಾಗಿ ನನಗೆ ಆ ವರ್ಷದಲ್ಲಿ ಭಾಳ ಇಷ್ಟ ಆದಂಥ ಸಿನಿಮಾ ಅದು.
ಹ್ಮ್ ಹ್ಮ್
Kantara ಆ ವರ್ಷ ಅಲ್ಲ, ನೆಕ್ಸ್ಟ್ ಕಾಟೇರ ಬಂದಿದ್ದು.
KGF ಎಲ್ಲ
KGF ಅದು ನೆಕ್ಸ್ಟ್ ಲೆವೆಲ್, ಅದು ಬೇರೆ, ಅದೇ ಬೇರೆ, ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಇಲ್ಲ.
ಎಲ್ಲ ಕಾಯಿಂದಾನೆ ಸ್ಟಾರ್ಟ್ ಆಗಿದೆ.
ಅದು KGF ನೋಡಿ, ಎಲ್ಲ ಕಾಯಿಂದ ಸಿನಿಮಾಗಳು ಆರಂಭ ಆಗಿರೋವೆಲ್ಲ ಒಳ್ಳೆ ಭಾಳ ಇಟ್ಕೊಂಡು ಎಲ್ಲ ಇದು ಸಿಕ್ಕಾಪಟ್ಟೆ ಒಂದ್ಸಲ ವೈರಲ್ ಆಗಿತ್ತು.
ಅದೇ ಅದೇ ಹೇಳಿ.
ಕಾಯಿಂದ ಬರುವಂಥ ಸಿನಿಮಾಗಳು ಭಯಂಕರ ಸದ್ದು ಸುದ್ದಿ ಎಲ್ಲ ಮಾಡ್ತಾ ಇವೆ ಅಂತೇಳಿ ಭಾಳ ಖುಷಿ ಆಗ್ತಾ ಇದೆ. ನೋಡೋಣ, ಓಕೆ, ನಾವೀಗ ಹೋಗ್ತೀವಿ, ಕಾತರದಿಂದ ಕಾಯ್ತಾ ಇದ್ದೀವಿ, ಸಿನಿಮಾ ನೋಡೋಣ. ಆಮೇಲೆ ನಾಳೆ ಜಂಬೂ ಸವಾರಿದು ಕೂಡ ಲೈವ್ ಬರ್ತೀವಪ್ಪ, 2 ಗಂಟೆಯಿಂದ ನಾನ್ ಸ್ಟಾಪ್ ಲೈವ್ ರೆಬೆಲ್ ಟಿವಿಯಲ್ಲಿ ಮಿಸ್ ಮಾಡದೆ ರೆಬೆಲ್ ಟಿವಿಯನ್ನು ನೋಡ್ತಾ ಇರಿ.